ಸೊ ಈಗ ನಾವು ಈ TEM ಕೋರ್ಸನ್ನು ಕಲಿತ್ರೆ ನಾನು ಏನೇನನ್ನ ಇದರಿಂದ ಕಲ್ತ್ಕೋಬಹುದು ಸರ್?
ಸೊ TEM ಕೋರ್ಸ್, ಈ ಕಂಪ್ಲೀಟ್ ಕೋರ್ಸಲ್ಲಿ ನಾವು 6ರಿಂದ 8 ತಿಂಗಳ ಕಾಲ, 1 ಇಯರ್ನು ಆಗುತ್ತೆ ಅದು. ಈ ಕಂಪ್ಲೀಟ್ ಕೋರ್ಸಲ್ಲಿ ಫಸ್ಟ್ ಕಾಯಿಲೆ ಅಂದ್ರೆ ಏನು ಅಂತ ನಾವು ತಿಳ್ಕೊತೀವಿ. ತುಂಬಾ ಜನಕ್ಕೆ ಕಾಯಿಲೆ ಅಂದ್ರೆ ಭಯ ಇರುತ್ತೆ. ಬಟ್ ಈ ಕೋರ್ಸ್ ಆದ್ಮೇಲೆ ಆ ಭಯ ಇರಲ್ಲ. ಯಾಕಾಗಿ ಅಂತಂದ್ರೆ ನೀ ಕಾಯಿಲೆಯ ಮೂಲ ಅರ್ಥ ಆಗಿರುತ್ತೆ ನಿನಗೆ. ಸುಮ್ಮನೆ ಇವಾಗ ಯಾರಾದ್ರೂ ಕೇಳಿದ್ರೆ ಏನಾಗ ಎಸಿಡಿಟಿ ಅಂತಾರೆ, ಎದೆ ಉರಿ. ನೀನು 10 ವರ್ಷ ಮಾತ್ರೆ ತಗೊಂಡ್ರೆ ಹಾಗೆ ಇರುತ್ತೆ ಅದು. ಬಟ್ ಇಲ್ಲಿ ಎಸಿಡಿಟಿ ಯಾಕಾಗುತ್ತೆ? ಹೈಡ್ರೋಕ್ಲೋರಿಕ್ ಆಸಿಡ್ ಮೇಲಕ್ಕೆ ಬರ್ತಾ ಇದೆ. ಸೊ ಅದು ಮೇಲಕ್ಕೆ ಬರ್ತಾ ಇದೆ ಅಂದ್ರೆ ಸ್ಟಮಕ್ದ ಗುಣ ಏನು? ಆಹಾರನ ಹಿಡ್ದಿಟ್ಕೋಬೇಕು. ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ, ಮಸಲ್ಸ್ ವೀಕ್ ಆಗಿದೆ, ಅಂದ್ರೆ ಸ್ಟಮಕ್ ವೀಕ್ ಆಗಿದೆ. ಸೊ ಸ್ಟಮಕ್ ವೀಕ್ನೆಸ್ ಇರೋದ್ರಿಂದ ಅದು ಮೇಲಕ್ಕೆ ಬರ್ತಾ ಇದೆ. ನೀವು ಕೊಡೋ ಮೆಡಿಸಿನ್ ಉಪಶಮನ ಮಾಡುತ್ತೆ, ವಾಸಿ ಮಾಡಲ್ಲ. ನೀವು ಇಲ್ಲಿ ಏನ್ ಕಲಿತೀರ ಅಂದ್ರೆ ಸ್ಟಮಕ್ ಹೆಂಗ್ ಸ್ಟ್ರೆಂಥನ್ ಮಾಡೋದು. ಫಾರ್ ಎಕ್ಸಾಂಪಲ್ ಸ್ಟಮಕ್ ರಿಫ್ಲೆಕ್ಸ್ ಒಂದು ಸ್ಕೈ ಬ್ಲೂ ಕಲರ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಒಂದು ಜಸ್ಟ್ ರೆಡ್ ಕಲರ್ ಆಗಿರ್ಬೋದು. ಹಾಕೋದ್ರಿಂದ ನೀವು ಸ್ಟಮಕ್ ಮಸಲ್ಸ್ನ ಸ್ಟ್ರೆಂಥನ್ ಮಾಡ್ಬೋದು. ಯಾವಾಗ ಸ್ಟಮಕ್ನ ಸ್ಟ್ರೆಂಥನ್ ಮಾಡ್ತೀರೋ ಸೊ ಆಟೋಮೆಟಿಕ್ ಆಗಿ ಆ ಎಸಿಡಿಟಿ ಮತ್ತೆ ವಾಪಸ್ ಬರಲ್ಲ ನಿಮಗೆ. ಅದು ಹೊಟ್ಟೆ ಸಂಬಂಧಿಸಿದಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು. ಸಮಸ್ಯೆಯ ಮೂಲನ ಅರ್ಥಕೊಂಡಾಗ ನಿಮ್ಮ ತಲೆಯಲ್ಲಿ ಭಯ ಮಾಯ ಆಗ್ಬಿಡುತ್ತೆ. ಸೊ ಹಾಗಾಗಿ ಡೆಫಿನೆಟ್ ಆಗಿ ನಿಮ್ಮ ಕಾಯಿಲೆನ ನೀವೇ ವಾಸಿ ಮಾಡ್ಕೋಬೇಕು, ನಿಮ್ಮ ಒಂದು ರೋಗದ ಮೂಲನ ಪತ್ತೆ ಹಚ್ಚಬೇಕು ಅಂತಂದ್ರೆ ಈ ಪುರಾತನ ವೈದ್ಯಶಾಸ್ತ್ರ ಪ್ರತಿಯೊಂದು ಮನೆಯಲ್ಲೂ ಇರಬೇಕು.